ಸ್ನೇಹಿತರೆ ನಮಸ್ಕಾರ. ವ್ರತ ಅಂದರೆ ಏನು ಅನ್ನುವಂಥ ಮಾಹಿತಿ ಎನ್ನುವಂಥದ್ದನ್ನು ನಾವು ಇವತ್ತಿನ ದಿವಸ ತಿಳ್ಕೊಳ್ಳೋಣ. ನೀವಿನ್ನೂ ನಮ್ಮ ಚಾನಲನ್ನು ಮೊದಲನೇ ಸಾರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಗವಂತನನ್ನು ಆರಾಧಿಸುವ ಅನೇಕ ಪದ್ಧತಿಗಳಲ್ಲಿ ಈ ವ್ರತ ಎನ್ನುವಂಥದ್ದು ಕೂಡ ಒಂದು. ಈ ವ್ರತ ಅಂತ ಹೇಳಿದರೆ ನಿಯಮ ಅಂತ ಅರ್ಥ. ಇದನ್ನು ಆಚರಿಸುವುದರಿಂದ ನಮ್ಮ ದೇಹದಲ್ಲಿನ ಇಂದ್ರಿಯಗಳಿಗೆ ಚೈತನ್ಯ ಎನ್ನುವಂಥದ್ದು ಬರ್ತದೆ. ಅದರಿಂದ ನಾವು ಹಸನ್ಮುಖಿಗಳಾಗಿ ಇರ್ತೇವೆ. ನಾವು ಹಸನ್ಮುಳ ಹಸನ್ಮುಖಿಗಳಾಗಿದ್ದರೆ ಯಾವುದೇ ಕಷ್ಟಕರವಾದ ಕೆಲಸಗಳಿದ್ರೂ ಕೂಡ ತುಂಬ ಸುಲಭವಾಗಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ಕಾರಣಕ್ಕೆ ವ್ರತಕ್ಕೆ ಅಷ್ಟೊಂದು ಮಹತ್ವ ಎನ್ನುವಂಥದ್ದು ಕೂಡ ಇದೆ. ಭಗವಂತನನ್ನ ಆರಾಧಿಸುವ ಪದ್ಧತಿಗಳಲ್ಲಿ ವ್ರತವೂ ಕೂಡ ಒಂದು. ಅದೇ ರೀತಿಯಾಗಿ ನಾವು ಇಂತಹ ಅನೇಕ ವಿಷಯಗಳನ್ನು ನಿಮಗೆ ಹಿಂದೆ ಇನ್ನು ಮುಂದಿನ ದಿನಗಳಲ್ಲಿ ತಿಳಿಸ್ಲಿಕ್ಕಿದ್ದೇವೆ. ನಾವು ಕೊಟ್ಟಂತಹ ಮಾಹಿತಿ ಎನ್ನುವಂಥದ್ದು ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ.